ಅಪ್ಪನ ರಾಜೀನಾಮೆಯಿಂದ ವಿಚಲಿತ ಆಗಿದ್ದಾರೆ ಪುತ್ರ ರಾಜೇಂದ್ರ. ವಿಧಾನಸಭೆ ಮೊಗಸಾಲೆಯಲ್ಲಿ ಟೆನ್ಷನ್ನಿಂದ ಓಡಾಡ್ತಿದ್ದಾರೆ kn rajanna ಪುತ್ರ ರಾಜೇಂದ್ರ. ಮುಂದೇನು ಅಂತ ಗೊತ್ತಾಗದೆ ಆತಂಕದಲ್ಲಿದ್ದಾರೆ ರಾಜೇಂದ್ರ. ಕಾನೂನು ಸಲಹೆಗಾರ ಪೊನ್ನಣ್ಣ ಜೊತೆ ಚರ್ಚಿಸಿದ್ದಾರೆ ರಾಜೇಂದ್ರ. ಈಗಾಗಲೇ ಅಪ್ಪ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನುವಂಥ ಕಾರಣಕ್ಕೆ ಕಳವಳ ಶುರುವಾಗಿದೆ, ಮುಂದೇನು, ಮುಂದಿನ ನಡೆ ಏನು ಅಂತ. ಬಟ್ ನೋಡಿ, ಸೆಷನ್ ನಲ್ಲಿ ಇನ್ನೂ ಕೂಡ kn rajanna ಅಧಿಕೃತವಾಗಿ ಹೇಳ್ತಾ ಇಲ್ಲ, ಹೌದು ನಾನು ರಾಜೀನಾಮೆ ಕೊಟ್ಟಿದ್ದೇನೆ ಅಂತ ಹೇಳ್ತಾ ಇಲ್ಲ. ಬದಲಿಗೆ ಕಾನೂನು ಸಲಹೆಗಾರ ಏನಿದ್ದಾರೆ ಎಚ್ ಕೆ ಪಾಟೀಲ್ ಅವ್ರು ಸ್ಟೇಟ್ಮೆಂಟ್ ಮಾಡ್ತಿದ್ದಾರೆ, ಅವ್ರು ಮಾಡ್ಲಿ, ಸಿದ್ದರಾಮಯ್ಯನವ್ರು ಬರ್ತಾರೆ, ಅವ್ರು ಹೇಳಿ ಅಂತಾನೆ ಹೇಳ್ತಾ ಇದ್ದಾರೆ. ಬಟ್ ಈಗ ತಂದೆ ರಾಜೀನಾಮೆ ಕೊಟ್ರು ಅನ್ನುವಂತ ಕಾರಣಕ್ಕೆ ರಾಜೇಂದ್ರ ಅವರಿಗೆ ಈಗ ಟೆನ್ಷನ್ ಶುರುವಾಗಿದೆ. ಕಾನೂನು ಸಲಹೆಗಾರ ಪೊನ್ನಣ್ಣ ಜೊತೆ ಕೂಡ ರಾಜೇಂದ್ರ ಚರ್ಚೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ಎಲ್ಲಿ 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 ಹೇಳಿದ್ದಾರೆ? ನಿಮ್ಗೆ ಹೇಳಿದಾರ?
ಅಲ್ಲ ಅಲ್ಲ ಸರ್, ಸರ್ ತಾವು ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿದ್ರೆ ಏನ್ ಹೇಳಿದ್ದಾರೆ ಈಗ ಭೇಟಿ?
ಅಲ್ಲ ಹೇಳಿ ಹೋಗ್ಲಿ. ಈಗ ಭೇಟಿ ಆಗ್ತೀನಿ, ಈಗ ಭೇಟಿ ಆಗ್ತೀನಿ.
ರಾಜಣ್ಣ ಅವರ ಹೇಳಿ ರಾಜೀನಾಮೆ ಕೊಡಿ ಅಂದ್ರೆ ಏನ್ ಮಾಡ್ಬೋದು ಸರ್?
ಅಲ್ಲ, ಪಕ್ಷ ಕೊಡಬೇಕು ಅಂದ್ರೆ ಕೊಡ್ತೀವಿ, ಅದರಲ್ಲೇನಿದೆ
ಅಲ್ಲ ಸರ್, ಈಗ ರಾಜಣ್ಣ ರಾಜಣ್ಣ ಅವ್ರ ಹೇಳಿಕೆ
ರಾಜಣ್ಣ ಅವರು ರಾಜಣ್ಣ ಅವರು ನೇರ ನೇರವಾಗಿ ಮಾತನಾಡುವಂತವ್ರು. ಬಹುಶಃ ರಾಜಣ್ಣ ಅವ್ರ ವಿರುದ್ಧ ಏನಾದ್ರು ಆ ಥರದ ಪಿತೂರಿ ಅಂತ ಅನ್ಸುತ್ತಾ ಅಥವಾ ಪಕ್ಷದ ಒಳಗಡೆ?
ನೋಡಿ. ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತಾ ಇದ್ದೀನಿ, ಭೇಟಿಯಾಗಿ ತಂದೆಯವ್ರನ್ನೂ ಭೇಟಿ ಆಗ್ತೀನಿ. ಅದಾದ್ಮೇಲೆ ಏನಿದೆ ಮಾಹಿತಿಯನ್ನು ಕೊಡ್ತೀನಿ.
ವಿಪಕ್ಷಗಳು ವಿಪಕ್ಷಗಳು ಬಳಸ್ಕೊಳ್ತಾ ಇದ್ದಾವೆ ರಾಜಣ್ಣ ಅವ್ರ ಹೇಳಿಕೆ.
ಇಲ್ಲಿ ಇಲ್ಲಿ ಒಂಚೂರು ಮಾತಾಡ್ತೀನಿ ನಡೀರಿ.
kn rajanna ಅವರ ಪುತ್ರ ರಾಜೇಂದ್ರ ಅವರ ಪ್ರತಿಕ್ರಿಯೆ ಇದು. ನಾನಿನ್ನೂ ಕೂಡ ಅಪ್ಪನನ್ನ ಭೇಟಿ ಮಾಡ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತೊಂದ್ ಕಡೆ ಅವರಿಗೆ ಟೆನ್ಷನ್ ಶುರುವಾಗಿದೆ.
ಅಸೆಂಬ್ಲಿಯಲ್ಲಿ ಇದ್ದಾರೆ, ಅಸೆಂಬ್ಲಿಯಲ್ಲಿ ಇದ್ದಾರೆ ಸಚಿವರು, ಅಸೆಂಬ್ಲಿಯಲ್ಲಿ ಇದ್ದಾರೆ. ನಾನು ಈಗ ಮುಖ್ಯಮಂತ್ರಿಗಳನ್ನೂ ಭೇಟಿ ಆಗ್ತೀನಿ, ತಂದೆಯವ್ರನ್ನೂ ಭೇಟಿ ಆಗ್ತೀನಿ. ಸೊ ಈಗ ಏನು ರಾಜೀನಾಮೆ ಪ್ರಸ್ತಾಪ ಬರ್ತಾ ಇದೆ, ಅದನ್ನು ನಾನು ನಿಮ್ಮ ಟಿ ವಿ ಮುಖಾಂತರ ನೋಡಿರೋವಂಥದ್ದು. ಸೊ ಅದರ ವಿಚಾರ ನಾನು ತಂದೆಯವ್ರನ್ನ ಮತ್ತು ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಅದೇನಿದೆ ಮಾಹಿತಿಯನ್ನು ಕೊಡ್ತೀನಿ.
ಪಕ್ಷದಲ್ಲೇ ಒಂದು ಗುಂಪು ಪಕ್ಷದಲ್ಲೇ ಒಂದು ಗುಂಪು ತಮ್ಮ ತಂದೆಯವ್ರ ವಿರುದ್ಧ ಏನೋ ಇದೆ ಅಂತ ಕೇಳ್ಪಡ್ತೀವಿ.
ಎಲ್ಲಿ ಹೇಳಿದ್ದಾರೆ ರೀ? ಸರ್ಕಾರದ ಸಚಿವರಿದ್ದಾರೆ, ಯಾವ ಗುಂಪಿದೆಯಪ್ಪ? ಸರ್ಕಾರ ಇದೆ, ಸಚಿವರಿದ್ದಾರೆ, ಎಲ್ಲ ಗುಂಪು ಗಿಂಪು ಅಂತ ಏನಿಲ್ಲ.
ಅಲ್ಲ, ನಿನ್ನೆ ಸುರ್ಜೇವಾಲಾಗೆ ಒಂದು ದೂರು ಕೊಟ್ಟಿದ್ದಾರೆ ಸರ್ ಕಾಂಗ್ರೆಸ್ ಕಾರ್ಯಕರ್ತರು. ಅಂದ್ರೆ ರಾಹುಲ್ ಗಾಂಧಿ ಅವರು ಮತಗಳ್ಳತನದ ಪರವಾಗಿ ಮಾತನಾಡಿದ್ರೆ ರಾಜಣ್ಣ ಅವರು ಅಗೇನೆಸ್ಟ್ ಮಾತನಾಡಿದ್ದಾರೆ, ನಮ್ದೇ ತಪ್ಪಿದೆ ಅಂತ ಹೇಳಿದ್ದಾರೆ.
ಎಗೆ ಎಗೇನ್ಸ್ಟ್ ಎಲ್ಲಿ ಮಾತಾಡಿದ್ದಾರೆ?
ಅಲ್ಲ, ನಮ್ದೇ ತಪ್ಪಿದೆ ಅಂತ ಹೇಳಿದ್ದಾರೆ.
ಎಗೇನ್ಸ್ಟ್ ಎಲ್ಲಿ ಮಾತಾಡಿದ್ದಾರೆ? ಲೋಕಸಭಾ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇತ್ತು, ಆ ಥರ ಏನಾದ್ರು ಲೋಪಗಳಾಗಿದ್ರೆ ಸರಿಪಡಿಸ್ಕೊಬೋದಿತ್ತು ಅಂತ ರಾಜಣ್ಣವ್ರು ಹೇಳಿರುವಂಥದ್ದು. ಸೊ ಅದು ಬಿಟ್ಟು ಬೇರೆ ವಿಚಾರ ಏನು ಹೇಳಿಲ್ಲ. ಅದಾದಮೇಲೆ ರಾಹುಲ್ ಗಾಂಧಿ ಅವ್ರು ಯಾವ ರೀತಿ ಈಗ ಲೋಪಗಳಾಗಿದೆ ಅದನ್ನು ಸರಿ ಮಾಡಬೇಕು ಅಂತ ಏನು ಹೇಳ್ತಾರೆ.
kn rajanna ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ರಾಜಣ್ಣನ ಪುತ್ರ ರಾಜೇಂದ್ರ ಈಗ ಫುಲ್ ಟೆನ್ಷನ್ ನಲ್ಲಿ ಓಡಾಡ್ತಾ ಇದ್ದಾರೆ. ಅಪ್ಪನ ರಾಜೀನಾಮೆಯಿಂದಾಗಿ ಪುತ್ರ ವಿಚಲಿತ ಆಗಿದ್ದಾರೆ ರಾಜೇಂದ್ರ.
ವಿಧಾನಸಭೆ ಮೊಗಸಾಲೆಯಲ್ಲಿ ಟೆನ್ಷನ್ನಲ್ಲಿ ಓಡಾಡ್ತಿದ್ದಾರೆ. ಮುಂದೇನು, ಮುಂದಿನ ನಡೆಯೇನು, ಇದ್ಯಾವುದು ಗೊತ್ತಾಗ್ತಾ ಇಲ್ಲ. ಆತಂಕದಲ್ಲಿದ್ದಾರೆ ರಾಜೇಂದ್ರ. ಕಾನೂನು ಸಲಹೆಗಾರ ಪೊನ್ನಣ್ಣ ಜೊತೆ ಕೂಡ ಚರ್ಚೆ ಮಾಡಿದ್ದಾರಂತೆ kn rajanna ಪುತ್ರ ರಾಜೇಂದ್ರ ಅವರು. ತಮ್ಮ ತಂದೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಗೊತ್ತಾದ ತಕ್ಷಣ ಈಗ ಟೆನ್ಷನ್ ಹೆಚ್ಚಾಗಿದೆ. ಈಗ ರಾಜಣ್ಣ ಅವರು ಸೆಷನ್ನಲ್ಲಿದ್ದಾರೆ. ಎಂಎಲ್ಸಿ ಆಗಿರುವಂತ ರಾಜೇಂದ್ರ ಹೊರಗಡೆ ಇದ್ದಾರೆ. ಅಪ್ಪನ ಭೇಟಿ ಇನ್ನೂ ಕೂಡ ಆಗಿಲ್ಲ ರಾಜೀನಾಮೆಯ ಬಳಿಕ. ಜೊತೆಗೆ ಸಿಎಂ ಸಿದ್ದರಾಮಯ್ಯನವ್ರನ್ನು ನಾನು ಭೇಟಿ ಮಾಡ್ತೀನಿ ಅಂತ ರಾಜೇಂದ್ರ ಅವರು ಹೇಳಿರೋದು.
ಲೋಕಸಭಾ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಏನಾದ್ರು ಲೋಪಗಳಾದರೆ ಸರಿಪಡಿಸ್ಕೊಬೋದಿತ್ತು ಅಂತ ರಾಜಣ್ಣವ್ರು ಹೇಳಿರುವಂಥದ್ದು. ಸೊ ಅದು ಬಿಟ್ಟು ಬೇರೆ ವಿಚಾರ ಏನು ಹೇಳಿಲ್ಲ. ಅದಾದಮೇಲೆ ರಾಹುಲ್ ಗಾಂಧಿ ಅವರು ಯಾವ ರೀತಿ ಈಗ ಲೋಪಗಳಾಗಿದೆ ಅದನ್ನು ಸರಿ ಮಾಡಬೇಕು ಅಂತ ಏನು ಹೇಳ್ತಾ ಇದ್ದಾರೆ, ಅದನ್ನು ಮಾಡಬೇಕು ಅಂತ ಮಾನ್ಯ ಸಚಿವರು ಹೇಳಿರುವಂಥದ್ದು. ಸೊ ಅದರಲ್ಲಿ ಯಾರೋ ಲೆಟ್ರ್ ಮಾಡಿದ್ದಾರೆ, ಯಾರೋ ಲೆಟ್ರ್ ಬರ್ತಿದ್ದಾರೆ ಅಂತ ಹೇಳೋದು ಕೂತ್ಕೊಳ್ಳೋದಕ್ಕೆ ಏನು ರಾಜಣ್ಣವ್ರು ಏನು ಸಣ್ಣ ವ್ಯಕ್ತಿ ಅಲ್ಲ, ಆಯ್ತಾನಪ್ಪ. ಭಾಳ ಸ ಹಿರಿಯ ಸಚಿವರಿದ್ದಾರೆ, ಶಾಸಕರಿದ್ದಾರೆ, ಅವ್ರದ್ದೇ ಆದಂಥ ಇಡೀ ರಾಜ್ಯದಲ್ಲಿರ್ಬೋದು, ಜಿಲ್ಲೆಯಲ್ಲಿರ್ಬೋದು ಪ್ರಭಾವಿ ನಾಯಕರು ಅವರು. ಸೊ ಅದರಿಂದ ಏಕಾಏಕಿ ಈಗ ತೆಗಿಯೋಕ್ಕೆ ಬರೋದಿಲ್ಲ. ಸೊ ಏನೇ ಇದ್ರೂ ನಾನು ಮುಖ್ಯಮಂತ್ರಿಗಳ ಹತ್ರ ಭೇಟಿ ಆಗ್ತೀನಿ. ಲೋಕಸಭಾ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಏನಾದ್ರು ಲೋಪಗಳಾದರೆ ಸರಿಪಡಿಸ್ಕೊಬೋದಿತ್ತು ಅಂತ ರಾಜಣ್ಣವ್ರು ಹೇಳಿರುವಂಥದ್ದು. ಸೊ ಅದು ಬಿಟ್ಟು ಬೇರೆ ವಿಚಾರ ಏನು ಹೇಳಿಲ್ಲ. ಅದಾದಮೇಲೆ ರಾಹುಲ್ ಗಾಂಧಿ ಅವರು ಯಾವ ರೀತಿ ಈಗ ಲೋಪಗಳಾಗಿದೆ ಅದನ್ನು ಸರಿ ಮಾಡಬೇಕು ಅಂತ ಏನು ಹೇಳ್ತಾ ಇದ್ದಾರೆ, ಅದನ್ನು ಮಾಡಬೇಕು ಅಂತ ಮಾನ್ಯ ಸಚಿವರು ಹೇಳಿರುವಂಥದ್ದು. ಸೊ ಅದರಲ್ಲಿ ಯಾರೋ ಲೆಟ್ರ್ ಮಾಡಿದ್ದಾರೆ, ಯಾರೋ ಲೆಟ್ರ್ ಬರ್ತಿದ್ದಾರೆ ಅಂತ ಹೇಳೋದು ಕೂತ್ಕೊಂಡು.